ಓಂ ರಂ ರಾಹುವೇ ನಮಃ, ಓಂ ಶುಂ ಶುಕ್ರಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಭೃಗು ನಂದಿನಾಡಿ ಜ್ಯೋತಿಷ್ಯದ ಪ್ರಕಾರ ಕೆಲವು ಗ್ರಹಗಳ ಬಗ್ಗೆ ನಾವು ಮಾತಾಡೋಣ. ಕೆಲವೊಂದು ಯೋಗಗಳು ಕೊಡ್ತಕ್ಕಂಥದ್ದು ನಮಗೇನು ಅಂದರೆ, ಸ್ವಲ್ಪ ಬೋನಸ್ ಆ್ಯಡ್ ಆದರೆ ಜೀವನದಲ್ಲಿ ಟರ್ನ್ ತೊಗೊಳುತ್ತೆ ಲೈಫು, ಬೋನಸ್ ಆ್ಯಡ್ ಆಗಬೇಕು. ದಶಾಭುಕ್ತಿ ಚೆನ್ನಾಗಿದ್ದರೆ ಲೈಫು ಚೆನ್ನಾಗೇ ಇರುತ್ತೆ, ನೋ ಡೌಟ್. ಆದರೆ ಈ ಗ್ರಹಗಳು ಸ್ವಲ್ಪ ಬೋನಸ್ ಕೊಟ್ಬಿಟ್ರೆ ಇನ್ನೂ ಸ್ವಲ್ಪ ಹೈ ಲೆವೆಲ್ ಅಂತಾರಲ್ಲ, ನಿಮ್ಮ ಒಂದು ದೃಷ್ಟಿಯಲ್ಲಿ ರಾಜಯೋಗ. ಜ್ಯೋತಿಷ್ಯದಲ್ಲಿ ರಾಜಯೋಗ ಅಂತ ಬರಲ್ಲ, ಆ ಗ್ರಹಗಳು ಕೂತ್ಕೊಂಡ್ರೆ ಸ್ವಲ್ಪ ರಾಜಯೋಗದ ಕಳೆ ಅಂತ ಹೇಳಿದ್ದಾರೆ ಅಷ್ಟೆ. ಸೊ ಇಲ್ಲಿ ಗುರು ಮತ್ತು ಸೂರ್ಯ, ರಾಹು ಮತ್ತು ಶುಕ್ರ, ಅಥವಾ ಗುರು ಮತ್ತು ಶುಕ್ರ, ಈ ಥರ ಒಂದು ಕಾಂಬಿನೇಷನ್ಸು ಯಾರ ಜಾತಕದಲ್ಲಿ ಕಂಡು ಬರುತ್ತೆ, ಒಂದು ಒಳ್ಳೆಯ ಯೋಗ. ಭೃಗು ನಂದಿನಾಡಿ ಜ್ಯೋತಿಷ್ಯ ಅಂದರೆ ಏನು ಅಂದರೆ, ಯಾವ ರಾಶಿ ಯಾವ ದಿಕ್ಕಲ್ಲಿದೆ ಅದನ್ನೆಲ್ಲ ಒಂದೇ ರಾಶಿ ಮಾಡ್ತಾರೆ. ಈಗ ಎಕ್ಸಾಂಪಲ್, ಮೇಷರಾಶಿ, ಸಿಂಹರಾಶಿ, ಧನುರಾಶಿ, ಈ ಮೂರೂ ರಾಶಿಗಳನ್ನ ನಾವು ಅಗ್ನಿ ತತ್ವದ ಒಂದು ರಾಶಿ ಅಂತ ಕರಿತೀವಿ, ಪೂರ್ವ ದಿಕ್ಕಿನ ಒಂದು ರಾಶಿಗಳು ಅಂತ ಕರಿತೀವಿ. ಈ ಮೂರೂ ರಾಶಿಯನ್ನು ಸೇರಿಸಿ ಗ್ರಹಗಳು ಒಂದೇ ಅಂತ ಹೇಳಿದ್ದಾರೆ ಭೃಗುನಂದಿನಾಡಿ ಪ್ರಕಾರ. ಅಂದರೆ ಎಕ್ಸಾಂಪಲ್, ಗುರು ಮೇಷರಾಶಿನಲ್ಲಿದೆ, ಸೂರ್ಯ ಸಿಂಹರಾಶಿನಲ್ಲಿರ್ಬೋದು ಅಥವಾ ಧನುರ್ರಾಶಿನಲ್ಲಿರ್ಬೋದು, ಅಥವಾ ಶುಕ್ರ ಸಿಂಹರಾಶಿನಲ್ಲಿರ್ಬೋದು, ಧನುರ್ರಾಶಿನಲ್ಲಿರ್ಬೋದು, ಇಲ್ಲ ಮೇಷರಾಶಿನಲ್ಲೇ ಇರ್ಬೋದು. ಇದು ಒಂದೇ ಕುತ್ ಒಂದೇ ಜಾಗದಲ್ಲಿ ಕೂತಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ ಭೃಗುನಂದಿನಾಡಿ ಪ್ರಕಾರ. ಅದು ಯೋಗವನ್ನು ಕೊಡುತ್ತೆ, ಹಣ ಹೆಚ್ಚು ಮಾಡುತ್ತೆ ಜೀವನದಲ್ಲಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ದಶಾಭುಕ್ತಿ ಕಾನ್ಸೆಪ್ಟಿಗೆ ಬರ್ತೀನಿ, ಇದು ಹೆಂಗೆ ಕನ್ವರ್ಟ್ ಮಾಡಬೇಕು ಅಂತ. ಯಾಕೆಂದರೆ ಎಷ್ಟೋ ಜನ ಈ ಭೃಗುನಂದಿನಾಡಿ ಜ್ಯೋತಿಷ್ಯ ಓದಿರ್ತಾರೆ, ಜ್ಯೋತಿಷ್ಯದಲ್ಲೇ ಒಂದು ಭಾಗ. ಆದರೆ ಕೆಲವ್ರಿಗೆ ಏನನ್ಸುತ್ತೆ, ನಮಗೂ ಗುರು ಸೂರ್ಯ ಒನ್ ಫೈವ್ ನೈನಲ್ಲಿದೆ ಅಥವಾ ಜೊತೆ ಕೂತಿದೆ. ನಾನು ಹೇಳ್ತಕ್ಕಂಥದ್ದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಗುರು ಜೊತೆ ಸೂರ್ಯ ಕೂತ್ಕೊಂಡ್ರೆ, ಅಥವಾ ಗುರುವಿನಿಂದ ಸೂರ್ಯ ಅಲ್ಲಿಂದ ಐದನೇ ಮನೆ ಒಂಬತ್ತನೇ ಮನೇಲಿದ್ದರೆ, ಅಥವಾ ರಾಹು ಜೊತೆ ಶುಕ್ರ ಕೂತ್ಕೊಂಡ್ರೆ, ರಾಹುವಿನಿಂದ ಶುಕ್ರ ಐದನೇ ಮನೆ ಅಥವಾ ಒಂಬತ್ತನೇ ಮನೇಲಿ ಕೂತ್ಕೊಂಡ್ರೆ, ಅಥವಾ ಗುರುವಿನಿಂದ ಶುಕ್ರ, ರಾಹುವಿನಿಂದ ಶುಕ್ರ, ಗುರುವಿನಿಂದ ಸೂರ್ಯ, ಹಿಂಗೆ ತಗೊಳ್ಳಿ. ಈ ಮೂರು ಕಾಂಬಿನೇಷನ್ ಎಕ್ಸಲೆಂಟ್ ಯಾವಾಗಲೂ ಜಾತಕದಲ್ಲಿ. ಒನ್ ಫೈವ್ ನೈನ್ ಅಂದರೆ ಆ ಗುರು ಕೂತಿರ್ತಕ್ಕಂಥ ಮನೆನ ಒಂದೇ ಮನೆ ಮಾಡ್ಕೊಳ್ಳಿ, ಅಲ್ಲಿಂದ ಐದನೇ ಮನೇಲಿ ಶುಕ್ರ ಇದೆಯಾ ಸೂರ್ಯ ಇದೆಯಾ ನೋಡ್ಕೊಳ್ಳೋದಷ್ಟೇ. ನೆಕ್ಸ್ಟು ರಾಹು ಅಲ್ಲಿ ಕೂತಿರ್ತಕ್ಕಂಥ ಸ್ಥಾನನ ಒಂದೇ ಮನೆ ಮಾಡ್ಕೊಳ್ಳಿ, ಅಲ್ಲಿಂದ ಶುಕ್ರ ಐದನೇ ಮನೇಲಿದೆಯಾ ಒಂಬತ್ತನೇ ಮನೇಲಿದೆಯಾ ಅಥವಾ ಜೊತೆಗಿದೆಯಾ, ಇದು ಇಂಪಾರ್ಟೆಂಟ್ ಆಗುತ್ತೆ ಭೃಗುನಂದಿನಾಡಿ ಜ್ಯೋತಿಷ್ಯದಲ್ಲಿ. ಇದೇನಾದರೂ ಒಟ್ಟಿಗೆ ಕೂತಿದ್ರೆ ಹಣ ಫ್ಲೋ ಸೂಪರ್ ಅಂತ ಹೇಳುತ್ತೆ ಜೀವನದಲ್ಲಿ, ಸಿಕ್ಕಾಪಟ್ಟೆ ಹಣ ಬರ್ತಕ್ಕಂಥದ್ದು ಕರ್ಮದ ಪ್ರಕಾರ ನೆನಪಲ್ಲಿರಲಿ. ಸಾರ್ ನೀವು ಹೇಳ್ಬಿಟ್ರಿ ನನಗೆ ಒನ್ ಫೈವ್ ನೈನಲ್ಲೇ ಕೂತಿದೆ, ಜೊತೆಗೆ ಎಲ್ಲ ಗ್ರಹಗಳು, ಗುರು ಕೂತಿದೆ, ಸೂರ್ಯ ಕೂತಿದೆ, ರಾಹು ಕೂತಿದೆ, ಶುಕ್ರ ಕೂತಿದೆ, ಎಲ್ಲ ಒಂದೇ ಮಲ್ಲೆ ಕೂತಿದೆ, ಬಟ್ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೇನು ಕಾರಣ? ಇಲ್ಲೇ ಇರೋದು ಸೀಕ್ರೆಟ್. ಅದಕ್ಕೆ ದಶಾಭುಕ್ತಿಗೆ ಹೋಗಬೇಕು. ನಮಗೆ ಪರಾಶರ ಸಿಸ್ಟಮ್ ಆಗಿರ್ಬೋದು, ಒಂದು ಭೃಗುನಂದಿನಾಡಿ ಜ್ಯೋತಿಷ್ಯ ಆಗಿರ್ಬೋದು, ಗ್ರಹಗಳೇ ಆಗಿರ್ಬೋದು, ರಾಶಿಗಳೇ ಆಗಿರ್ಬೋದು, ಎಲ್ಲಾದರೂ ಕುತ್ಕೊಳ್ಳಿ, ಇಂಡಿಕೇಶನ್ ಫಸ್ಟ್ ಚೆಕ್ ಮಾಡ್ಕೊಳ್ತಕ್ಕಂಥ ರೀತಿ ಇದು. ಆದರೆ ನಮಗೆ ಫಲ ಬರುತ್ತಾ ಅನ್ನೋದೇ ಕ್ವಶನ್ ಮಾರ್ಕು. ಯಾವಾಗ ಬರುತ್ತೆ? ದಶಾಭುಕ್ತಿಗಳಲ್ಲಿ ಆ ಪ್ಲ್ಯಾನೆಟ್ಸ್ ರನ್ ಆಗಬೇಕು. ದಶದಲ್ಲಾದರೂ ಬರಲಿ, ಭುಕ್ತಿನಾದ್ರೂ ಭುಕ್ತಿನಲ್ಲಾದರೂ ಬರಲಿ. ಎರಡು ಎರಡು ಬಂದಿಲ್ಲ, ಬೇರೆ ನಕ್ಷತ್ರದಲ್ಲಾದರೂ ಬರಬೇಕು, ಆವಾಗ ಆ ಫಲ. ಸಬ್ಲಾಟ್ಸ್ ಅಂತ ಇರುತ್ತೆ, ಅಲ್ಲಾದರೂ ಬಂದರೆ ಆ ಫಲ ಬರುತ್ತೆ. ದಶಾಭುಕ್ತಿ ನಡೀದೇ ಇದ್ರೂ ಪರವಾಗಿಲ್ಲ, ಬರುತ್ತೆ. ಆದರೆ ಈ ಒನ್ ಫೈವ್ ನೈನ್ ಅಂತ ಏನು ಹೇಳ್ದೋ ಗ್ರಹಗಳು ಸ್ಟ್ರಾಂಗಾಗಿ ಇಂಡಿಕೇಶನ್ ಆಗಿದೆ ನಿಮ್ಮ ಜಾತಕದಲ್ಲಿ, ಆದರೆ ಕೆಟ್ಟ ಸ್ಥಾನದಲ್ಲಿ ಕೂತಿದೆ, ಆವಾಗ ಫಲ ಹೊರ್ಟೋಯ್ತು. ಇಂಡಿಕೇಶನ್ ಆಗಿರ್ಬೋದು ಒಳ್ಳೆ ಯೋಗದ ಫಲ ಅಂತ, ಆದರೆ ಕರ್ಮ ಥಿಯರಿಗೆ ಬರಬೇಕಲ್ಲ ನಾವು, ಫಲ ಏನು, ಯಾವ ವಿಷಯಕ್ಕೆ ಅವ್ರು ಯೋಗ ಕೊಡ್ತಾರೆ ಅಂತ. ಎಂಟನೇ ಮನೆ ಹನ್ನೆರಡನೇ ಮನೆ ತೊಗೊಂಡ್ರೆ ದುಡ್ಡು ಕೊಡಲ್ಲ, ಐದನೇ ಮನೆ ತೊಗೊಂಡ್ರೆ ದುಡ್ಡು ಕೊಡಲ್ಲ, ಬಹಳ ವೀಕ್ ಮಾಡಿ ಸಾಲ ಮಾಡಿಸ್ತಾರೆ. ಅದೇ ಯೋಗ, ಅದೇ ಕಾಂಬಿನೇಷನ್, ಅದೇ ಈ ಗ್ರಹಗಳು. ಯಾವುದಾದ್ರೂ ಒಂದು ಗ್ರಹ ಹತ್ತನೇ ಮನೆ ತಗೋತು, ಹೆಸರು ಕೀರ್ತಿ ಪ್ರತಿಷ್ಠೆ. ಎರಡನೇ ಮನೆನೋ ಆರನೇ ಮನೆನೋ ಹನ್ನೊಂದನೇ ಮನೆನೋ ಏಳನೇ ಮನೆನೋ ತಗೋತು, ಸಿಕ್ಕಾಬಟ್ಟೆ ಹಣ, ವಿಪರೀತ ಹಣ ಸರಿಯಾಗಿ ಕೊಟ್ಬಿಡುತ್ತೆ. ಅಂದರೆ ಇಲ್ಲಿ ಕಾನ್ಸೆಪ್ಟೇನು, ಯಾವ ಗ್ರಹ ಆ ಒನ್ ಫೈವ್ ನೈನಲ್ಲಿ ತೊಗೊಂಡ್ರೂ ಕೂಡ ಒಟ್ಟಿಗೆ ಕೂತಿದ್ರು ಕೂಡ ಒಳ್ಳೆಯ ಸ್ಥಾನ ತಗೊಳ್ತಕ್ಕಂಥದ್ದು ಮುಖ್ಯ ಆಗುತ್ತೆ. ಕೆಟ್ಟ ಸ್ಥಾನ ತಗೊಂಡ್ರೆ ಆ ವಿಚಾರವಾಗಿ ಅವ್ರು ಒಳ್ಳೇದು ಮಾಡ್ತಾರೆ. ಈಗ ಎಂಟನೇ ಮನೆ ಹನ್ನೆರಡನೇ ಮನೆನ ತಗೋತು, ರಿಸರ್ಚ್ ಒಳ್ಳೇದು ಮಾಡ್ತಾರೆ, ಟೆಕ್ನಾಲಜಿ ಒಳ್ಳೇದು ಮಾಡ್ತಾರೆ. ಸೊ ಆ ರೂಟ್ ಅಂತ ಇದೆ ಜ್ಯೋತಿಷ್ಯದಲ್ಲಿ, ಒಂದರಿಂದ ಹನ್ನೆರಡು ಮನೆ ಇದೆ, ರೂಟ್ಸ್. ಈ ಮನೇಲಿ ಗ್ರಹ ಕೂತ್ಕೊಂಡ್ರೆ ನೀವು ಇದನ್ನು ಓದಿದರೆ, ಈ ಜಾಬ್ ಮಾಡಿದರೆ ಸಕ್ಸಸ್ ಆಗ್ತೀರಾ ಅಂತ ಒಂದು ಕಾಂಬಿನೇಷನ್ ಇದೆ ನಮ್ಮ ಜ್ಯೋತಿಷ್ಯದಲ್ಲಿ. ಅದನ್ನು ಮಾಡಿದವ್ರಿಗೆ ಆ ಫಲ ಕೊಟ್ಬಿಡ್ತಾರೆ ಆ ಗ್ರಹಗಳು. ಏ ಆ ರೂಟಲ್ಲಿಲ್ಲ, ಕಡಿಮೆ ಕಡಿಮೆ ಸ್ವಲ್ಪ. ಈ ರೂಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ಯಾಕೆಂದರೆ ನಮ್ಮ ಒಂದು ಆತ್ಮದಲ್ಲಿ ಒಂದು ಟ್ಯಾಲೆಂಟ್ ಅಂತ ಇರುತ್ತೆ, ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ. ನಾವು ಅನ್ಕೋತೀವಿ ನಮಗೇನು ಟ್ಯಾಲೆಂಟ್ ಇಲ್ಲ ಅಂತ, ಹುಡುಕ್ಬೇಕು, ಯೋಚನೆ ಮಾಡಬೇಕು. ಪ್ರತಿಯೊಬ್ಬರಿಗೂ ಭಗವಂತ ಟ್ಯಾಲೆಂಟ್ ಕೊಟ್ಟಿದ್ದಾನೆ. ಆ ಟ್ಯಾಲೆಂಟು ಪ್ಲಸ್ ನಮ್ಮ ಜಾತಕ ಒಂದೇ ಆಗ್ಬಿಟ್ಟಿದ್ರೆ ಹೈಲಿ ಎಕ್ಸಲೆಂಟ್ ಫಲ, ಹಣ ಫ್ಲೋ, ಹೆಸರು ಕೀರ್ತಿ ಪ್ರತಿಷ್ಠೆ ಜಾಸ್ತಿ ಬರುತ್ತೆ ಜೀವನದಲ್ಲಿ. ಎರಡೂ ಒಂದೇ ಆಗಿರಬೇಕು, ಇನ್ನೂ ಸೂಪರ್ ಅವಾಗ, ಇನ್ನೂ ಸೂಪರ್. ಅಥವಾ ಜಾತಕನೂ ಹೇಳುತ್ತೆ ನಿನಗೆ ಇದರಲ್ಲಿ ಆಸಕ್ತಿ ಇದೆ, ಇದರಲ್ಲಿ ಹೋಗು. ಒಂದನ್ನೇ ಹೇಳಲ್ಲ ಜಾತಕ. ಇಲ್ಲಿ ನೋಡಿ ಕನ್ಫ್ಯೂಷನ್ ಆಗಬೇಡಿ. ಜ್ಯೋತಿಷ್ಯ ಇವತ್ತು ಏನು ಮಾಡ್ತಾರೆ ಅಂದರೆ ಡಿಬೇಟ್ ಮಾಡೋಕೆ ಹೋಗ್ಬಿಡ್ತಾರೆ, ಹ್ಞೂ ನನಗೇನು ಆಸಕ್ತಿ ಇದೆ ಹೇಳಿ ಅಂತ.
ಭಗವಂತ ಆಪ್ಷನ್ ಕೊಡ್ತಾನೆ. ಈಗ ಐದನೇ ಮನೆ ಹಿಟ್ಟಾಯಿತು, ನಿಮಗೆ ಆ್ಯಕ್ಟಿಗಲ್ ಇಂಟ್ರೆಸ್ಟ್ ಅಥವಾ ಡಿಸೈನಲ್ಲಿ ಇಂಟ್ರೆಸ್ಟ್ ಅಥವಾ ಸಾಫ್ಟ್ವೇರಲ್ಲಿ ಇಂಟ್ರೆಸ್ಟ್, ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್, ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್. ನೋಡಿ, ಈ ಇಂಟ್ರೆಸ್ಟ್ಗಳು ಸಾಕಷ್ಟು ಆಪ್ಷನ್ ಇದೆ. ಇದರಲ್ಲಿ ಯಾವುದಾದ್ರೂ ಒಂದಾಗಿರ್ಬೋದು, ಅಥವಾ ಎಲ್ಲವೂ ಆಗಿರ್ಬೋದು, ಅಥವಾ ಒಂದು ಎರಡು ಆಗಿರ್ಬೋದು, ಅಥವಾ ಮೂರಾಗಿರ್ಬೋದು. ಯುವರ್ ಕರ್ಮ ಬೇಸ್. ಭಗವಂತ ಹೆಂಗೆ ಆ್ಯಕ್ಟಿವೇಟ್ ಮಾಡಿರ್ತಾನೆ, ಯುವರ್ ಕರ್ಮ ಬೇಸ್. ಆದರೆ ಜ್ಯೋತಿಷ್ಯ ನಿಮ್ಗೆ ಆಪ್ಷನ್ ಕೊಡುತ್ತೆ, ಸಾಕಷ್ಟು ಆಪ್ಷನ್ ಕೊಡುತ್ತೆ. ಜಾಬ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು. ದುಡ್ಡು ಮಾಡ್ತೀರಾ, ಡೆಫಿನೆಟ್ಲಿ ಅಲ್ಲಿ ಹೇಳುತ್ತೆ, ಪ್ರಯತ್ನ ನೀವು ಹಾಕಬೇಕು. ಕಷ್ಟಪಟ್ಟಿದ ತಕ್ಷಣ ದುಡ್ಡು ಬರಲ್ಲ, ಕಷ್ಟ ಪ್ಲಸ್ ಅದೃಷ್ಟ ಕೂಡಲೇಬೇಕು. ಪ್ರಯತ್ನಕ್ಕೆ ಫಲ ಅಂತ ಹೇಳಿರೋದು ದೇವರು. ಪ್ರಯತ್ನ ಪಟ್ಟಿದ್ದೀರಾ ಅಂದರೆ ನಿಮ್ಮ ಕರ್ಮ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ, ನಿಮಗೆ ಸಾವಿರ ಕೊಡಬೇಕಾ, ಲಕ್ಷ ಕೊಡಬೇಕಾ, ಕೋಟಿ ಕೊಡಬೇಕಾ, ಮಿತಿಮೀರಿ ಕೊಡಬೇಕಾ, ದೇವರ ಇಚ್ಛೆ. ಆದರೆ ತೃಪ್ತಿ ಇರುತ್ತಾ? ಗ್ರಹಗಳು ಹೇಳುತ್ತೆ ತೃಪ್ತಿ ಇದೆ ಮನುಷ್ಯಂಗೆ ಪರವಾಗಿಲ್ಲ ಅಂತ. ಅದ್ರ ಮೇಲೂ ಆಸೆ ಪಟ್ಟರೆ ಗುಂಡಿನೇ, ಪಾತಾಳನೇ. ತೃಪ್ತಿ ಇರೋ ಕಾಂಬಿನೇಷನ್ ಇರುತ್ತೆ ಜಾತಕದಲ್ಲಿ, ಎಲ್ಲಿ ನೋಡಿದರೂ ಎಕ್ಸಲೆಂಟೇ. ಕೆಲವರಿಗೆ ದುರಾಸೆನೇ ಬಿಟ್ಟಿರಲ್ಲ, ಅದು ಒಂದು ಕಾಂಬಿನೇಷನ್ ಬರುತ್ತೆ. ಅದು ಪಾಸಿಟಿವ್ ಕಾಂಬಿನೇಷನ್ ಇದ್ದಾಗ ಕೆಡುಕಾಗೋದು ಕಡಿಮೆ. ನೆಗೆಟಿವ್ ಕಾಂಬಿನೇಷನ್ ಇದ್ದಾಗಲೇ ಮನುಷ್ಯ ವಿಪರೀತ ದುರಾಸೆಗೆ ಬೀಳೋದು. ಏಕೆಂದರೆ ನೆಗೆಟಿವ್ ಕಾಂಬಿನೇಷನ್ ಇದ್ದಾಗ ಮನುಷ್ಯ ಏನಾಗ್ತಾನೆ, ನನಗೆ ಅದಿಲ್ಲ ಇದಿಲ್ಲ ಅಂತ ಇರಿಟೇಷನ್ಗೆ ಒಳಗಾಗ್ತಾನೆ. ಆವಾಗ ದುರಾಸೆಗೆ ಒಳಗಾಗ್ತಾನೆ. ಆವಾಗ ಏನಾದರೂ ಒಂದು ಅಡ್ಡದಾರಿಲಿ ಮಾಡೋಕ್ಕೆ ಹೋಗ್ತಾನೆ, ಆವಾಗ ಬೀಳೋದು ಜೀವನದಲ್ಲಿ. ಅದು ಒಂದು ಕಾಂಬಿನೇಷನ್ ಬರುತ್ತೆ. ಬಟ್ ಈ ಗ್ರಹಗಳು ನಿಮ್ಗೆ ಹೆಂಗೆ ಹೆಂಗೆ ಕೂತಿದೆ, ರಾಹು ಶುಕ್ರ ಕೂತ್ಕೊಂಡ್ರೆ ಎಕ್ಸ್ಟ್ರೀಮ್ ದುಡ್ಡು ಅಂತ ಹೇಳಿದ್ದಾರೆ, ಗುರು ಸೂರ್ಯ ಒಟ್ಟಿಗೆ ಕೂತ್ಕೊಂಡ್ರೆ ಎಕ್ಸ್ಟ್ರೀಮ್ ದುಡ್ಡು ಅಂತ ಹೇಳಿದ್ದಾರೆ, ಎಕ್ಸ್ಟ್ರೀಮ್ ಅಧಿಕಾರ ಅಂತ ಹೇಳಿದ್ದಾರೆ. ಸೂರ್ಯ ಅಧಿಕಾರ, leadership qualities, Rahu illegal money, Shukra ಲಕ್ಷ್ಮೀಕಾರಕ, ಸಿಕ್ಕಾಪಟ್ಟೆ ಹಣ ಕೊಡ್ತಕ್ಕಂಥದ್ದು. ಇದು ಪರಾಶರ ಭೃಗುನಂದಿ ನಾಡಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ದಶಾಭುಕ್ತಿ ಚೆನ್ನಾಗಿದ್ದರೆ ಆ್ಯಕ್ಟಿವೇಟ್ ಆಗುತ್ತೆ, ಚೆನ್ನಾಗಿಲ್ಲ ಅಂದರೆ ಈ ಯೋಗ ನಿಮಗೇನು ಕೊಡೋಕ್ಕೋಗಲ್ಲ. ದಶಾಭುಕ್ತಿ ಅಟ್ಲೀಸ್ಟ್ ಫಿಫ್ಟಿ ಫಿಫ್ಟಿನಾದರೂ ಇರಬೇಕು, ಕೋಟಿಗಟ್ಟಲೆ ಬರ್ಬೋದು, ಹೇಳೋಕ್ಕಾಗಲ್ಲ. ಇವರ ಕರ್ಮ ಬೇಸ್, ಆದರೆ ಕಿತ್ಕೊಂಡು ಹೋಗ್ತಾ ಇರುತ್ತೆ, ನೆಗೆಟಿವ್ ಇರುತ್ತಲ್ಲ. ಒಬ್ಬ ಮನುಷ್ಯ ಚೆನ್ನಾಗಿ ದುಡ್ಡು ಮಾಡಿ ಚೆನ್ನಾಗಿ ಅದನ್ನು ಕಾಪಾಡ್ಕೋತಾನೆ ಅಂದರೆ ಒಂಬತ್ತು ಗ್ರಹಗಳು ಆದಷ್ಟು ಚೆನ್ನಾಗಿರಬೇಕು, ಅವಾಗೊಂದು ದುಡ್ಡು ಉಳಿಸ್ಕೋತಾನೆ. ಒಂಬತ್ತು ಗ್ರಹಗಳು ಫಿಫ್ಟಿ ಫಿಫ್ಟಿ ಆಗಿಬಿಟ್ಟಿದೆ, ದುಡ್ಡು ಕೋಟಿ ಬರ್ಬೋದು, ಲಕ್ಷ ಬರ್ಬೋದು, ಇನ್ನೊಬ್ಬರಿಗೆ ಹಾಕ್ತಾರೆ ತಿನ್ನೋದಕ್ಕೆ, ಅಥವಾ ವೇಸ್ಟ್ ಮಾಡ್ಕೋತಾರೆ, ಜೀವನದಲ್ಲಿ ಖರ್ಚು ಮಾಡ್ಕೋತಾರೆ, ವೇಸ್ಟ್ ಆಫ್ ಮನಿ ಆಗಿರುತ್ತೆ. ಪ್ಯೂರ್ ಇದೆ. ಪರಾಶರ ಭೃಗುನಂದಿನಾಡಿ ಜ್ಯೋತಿಷದ ಪ್ರಕಾರನೂ ಗ್ರಹಗಳ ಸ್ಟ್ರೆಂತ್ ಇದೆ, ಹೇಳಲಿಕ್ಕಾಗಲ್ಲ. ಅಂಥ ಯೋಗ, ಅಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ತಾನೆ ದೇವರು. ಇನ್ನೊಬ್ರಿಗೆ ದಾನ ಮಾಡಬೇಕಾ, ಆ ವ್ಯಕ್ತಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಬರಬೇಕಾ, ಹೆಸರುವಾಸಿ ಆಗಬೇಕಾ, ಸ್ಯಾಟಿಸ್ಫ್ಯಾಕ್ಷನ್ ಬೇಕಾ, ಸಾತ್ವಿಕತೆ ಬೇಕಾ, ಎಲ್ಲ ಮಿಕ್ಸ್ಡ್ ಬೇಕಾ, ಸುಖ ಬೇಕಾ, ನೀವು ಆ ಒಂಬತ್ತು ಗ್ರಹಗಳು ತಕಡಿಲಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಜ್ಯೋತಿಷ್ಯ ಅದನ್ನೇ ಹೇಳ್ತಕ್ಕಂಥದ್ದು. ಸ್ಟ್ರೆಂತ್ ಚೆಕ್ ಮಾಡ್ಕೊಳ್ಳಿ, ದಶಾಭುಕ್ತಿ ಯೋಗ ಚೆಕ್ ಮಾಡ್ಕೊಳ್ಳಿ, ಎರಡೂ ಇದೆಯಾ ನಿಮ್ಮದೇ ರಾಜ್ಯಭಾರ ಅಂತ ಅಹಂಕಾರ ಪಡೋದಲ್ಲ, ನೆಮ್ಮದಿಯಾಗಿರಿ, ಖುಷಿಯಾಗಿರಿ, ನಿಮ್ಮ ಪುಣ್ಯ ಅಂತ.
ಈಗ ಗ್ರಹಗಳು ಎಲ್ಲೆಲ್ಲಿ ಕಡಿಮೆ ಮಾಡುತ್ತೆ? ಒಂದನೇ ಮನೆ ದುಡ್ಡು ಕಡಿಮೆ, ನಾಲ್ಕನೇ ಮನೆ ಸ್ವಲ್ಪ ಮೀಡಿಯಮ್ಮು, ಐದನೇ ಮನೆ ಕೊಡೋದೇ ಇಲ್ಲ, ಎಂಟನೇ ಮನೆ ಭಾರಿ ಡಲ್ಲು, ಹನ್ನೆರಡನೇ ಮನೆ ಅಂತೂ ಕಿತ್ಕೊಂಡು ಹೊರ್ಟೋಗುತ್ತೆ. ಉಳಿದಿದ್ದ ಮನೆಗಳಲ್ಲಿ ಹಣ. ಆ ಮನೆಗಳನ್ನ ಡಿಗ್ರಿ ವೈಸ್ ತೊಗೋಬೇಕು. ಸಾರ್ ನನಗೆ ಗುರು ಹತ್ತನೇ ಮನೇಲಿ ಕೂತ್ಕೊಂಡ್ಬಿಟ್ಟಿದೆ, ಸೂರ್ಯ ಹತ್ತನೇ ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಶುಕ್ರ ಹತ್ತನೇ ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಅವನು ಡಿಗ್ರಿ ವೈಸ್ ಒಂಬತ್ತು, ಹಣ ಕಡಿಮೆ ಆಯಿತು. ಡಿಗ್ರಿ ವೈಸು ಹತ್ತೇ ತೊಗೊಂಡಿದ್ದಾರೆ, ಹಣ ಜಾಸ್ತಿ ಆಗುತ್ತೆ. ಈಗ ಒಂಬತ್ತನೇ ಮೇಲೆ ಕೂತಿರ್ಬೋದು, ಡಿಗ್ರಿ ವೈಸ್ ಎಂಟು ತಗೋತು, ಅದೇ ಯೋಗದ ಗ್ರಹಗಳು ನಿಮಗೆ ಸಮಸ್ಯೆ ಕೊಡ್ತವೆ. ಯಾಕೆಂದರೆ ಡಿಗ್ರಿ ವೈಸ್ ಫಲ ಇಂಪಾರ್ಟೆಂಟ್. ಜ್ಯೋತಿಷ್ಯದಲ್ಲಿ ಈ ಕುಂಡಲಿ ಅಂತಕ್ಕಂಥದ್ದು ಚೌಕಾಕಾರದಲ್ಲಿದೆ, ಆದರೆ ನಮ್ಮ ಭೂಮಿ ಸೌರಮಂಡಲ ಅಂತ ಕೇಳಿದ್ರಾ, ಓವೆಲ್ ಶೇಪ್, ಮೊನೊ ಮೊಟ್ಟೆಯ ಆಕಾರದಲ್ಲಿರತಕ್ಕಂಥದ್ದು. ಅದಕ್ಕೆ ಕ್ರಾಸ್ ಆಗುತ್ತೆ. ಆ ಕ್ರಾಸ್ ಆದಾಗ ನಮಗೆ ಡಿಗ್ರಿ ಕುಂಡ್ಲಿಲಿ ಕಾಣಲ್ಲ, ಆ ಕ್ರಾಸ್ ಶೇಪಲ್ಲಿ ಕಾಣುತ್ತೆ. ಇದೇ ಸೀಕ್ರೆಟ್. ಎಷ್ಟೋ ಜನ ರಾಜಯೋಗ ಅಂದ್ಬಿಡ್ತಾರೆ, ಗುರು ಅಲ್ಲಿ ಇಲ್ಲಿ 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 ಕೂತ್ಕೊಂಡ್ಬಿಟ್ಟಿದೆ ಅಂತ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ರಾಜನಲ್ಲ, ಭಿಕ್ಷುಕ ಯೋಗ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಈ ಯೋಗ ಈ ಯೋಗ ಎರಡು ಕೂಡಬೇಕು, ಎಕ್ಸಲೆಂಟ್, ಎಕ್ಸ್ಟ್ರೀಮ್ ಯೋಗ ಅಂತ ಕರಿತೀವಿ. ದಶಾಭುಕ್ತಿ ಚೆನ್ನಾಗಿಲ್ಲ, ಇಲ್ಲೂ ಯೋಗನೂ ಇಲ್ಲ, ಅದಿನ್ನೂ ವರ್ಸ್ಟು, ಅದು ಬೇರೆ ವಿಚಾರ. ಎಲ್ಲರದು ಕರ್ಮದ ಆಧಾರಿತ. ಹುಟ್ಟಿದ ತಕ್ಷಣ ಒಂಬತ್ತು ಗ್ರಹಗಳು ಫಿಕ್ಸ್ ನೋಡ್ಕೋಬೇಕಿದನ್ನು. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.